ನಲ್ಲಿ ಕನ್ನಡ ಮಾತಾಡಕ್ ಆಗಲ್ಲ ಅಂತ ಈ ಹುಡುಗಿ ಒಂದು ಎಷ್ಟು ದೊಡ್ಡ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದಿದೆಯಲ್ಲ ಇಲ್ಲಿ ನೋಡಿ, ಕನ್ನಡ ವಿರೋಧಿ ಮಾಡೋದಲ್ದೇನೆ ಇಲ್ಲಿ ಕ್ಲೈಮಿಗೆ ಕ್ಲೈಮಿಗೆ ಸಿಕ್ಕಾಪಟ್ಟೆ ತೊಂದರೆ ಮಾಡ್ತಾ ಇದಾರೆ ಅಂತ ಬಿಟ್ಟು ಪಾಪ ಇಲ್ಲಿ ನೋಡಿ ನೊಂದ ಪೇಷಂಟ್ ಅನ್ನ ಕರೆಸಿ, ಪೇಷಂಟ್ ಒಂದ್ ನಿಮಿಷ ಸರ್, ನೀವು ಅದ್ರ ಬಗ್ಗೆ ಮಾತಾಡಕ್ ಹೋಗ್ಬಾರ್ದು, ನೀವು ತಪ್ಪು ಮಾತಾಡ್ತಾ ಇದ್ದೀರಿ ಸರ್, ದಯವಿಟ್ಟು ನೋಡಿ. ಇವರು ಇಲ್ಲಿ ನೋಡಿ ನಾಲ್ಕು ತಿಂಗಳಿಂದ ಬರ್ತಾ ಇದಾರೆ, ಏನ್ ಮಾಡ್ಬೇಕು ಅವರು?
ಏನಪ್ಪ
ನಾಲ್ಕು ತಿಂಗಳಿಂದ ಬರ್ತಾ ಇದಾರೆ, ಏನ್ ಮಾಡ್ಬೇಕು ನೋಡಿ?
ಪೇಷಂಟ್ ಪೇಷಂಟ್ ಬಂದಿದ್ದಾರೆ.
ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ಬೇಕು ಬೇಡ ಅಂತ ಬಂದಿದ್ದಾರೆ.
ಹಾ, ಒಂದೇ ಒಂದು ಯಾರು ಇಲ್ಲ ಇದೆಯಂತೇನಪ್ಪ ಕೊಡ್ತಾರಲ್ಲ, ನಿಮ್ ಲೆಟರ್ ಕೊಡ್ತಾರೆ.
ನೋಡಿ, ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ನಲ್ಲಿ ಎಷ್ಟು ಕೆಟ್ಟದಾಗಿ ನಡ್ಸ್ಕೊತಾ ಇದಾರೆ ಅಂದ್ರೆ, ಒಂದು ಆರು ತಿಂಗಳಿನಿಂದ ಎಲ್ಲ ಏರಿಯಾದಲ್ಲಿ, ಯಾವ ಏರಿಯಾದಲ್ಲಿ ರಿಎಂಬರ್ಸ್ಮೆಂಟ್ ಅಂತ ಹಾಕೋದು, ಕ್ಲೈಮ್ ಮಾಡದೇ ಇರುವಂತದ್ದು, ಹಾಸ್ಪಿಟಲ್ಗಳಿಗೆ ಇನ್ಸೂರೆನ್ಸ್ ಇದೆ ಅಂತ ಬಿಟ್ಟು ಯಾರು ಹೋಗಿ ಅಡ್ಮಿಟ್ ಆದ್ರೆ ಅವ್ರಿಗೆ ಮೂರ್ನಾಲ್ಕು ತಿಂಗಳು ರಿಎಂಬರ್ಸ್ಮೆಂಟ್ ಇಲ್ಲ, ಅವ್ರು ಎಲ್ಲಿಂದ ತರಬೇಕು? ಈ ವಿಷಯದಲ್ಲಿ ಸ್ಟಾರ್ ಹೆಲ್ತ್ ಕಂಪನಿಗೆ ಇವತ್ತು ಬಂದಿದ್ದೆ ಹೌದಾದ್ರೆ, ಒನ್ ಒನ್ ಟೂ ಕರೆ ಮಾಡಿ ಪೊಲೀಸ್ ಅಧಿಕಾರಿಗಳನ್ನ ಕರ್ಸ್ಕೊಂಡು ನಾವು ಬಂದಿದ್ದೆ ಹೌದಾದ್ರೆ, ಇಲ್ಲಿ ಹೇಳ್ತಾರೆ ಅದ್ರ ಬಗ್ಗೆ ನಾವೆಲ್ಲ ಮಾಹಿತಿ ಕೊಟ್ಟಿದೀವಿ ಅಂತಾರೆ. ಯಾವ್ದ್ರಲ್ಲಿ ಕೊಟ್ಟಿದ್ರಿ ಅಂದ್ರೆ ಹಿಂದಿ ಇಂಗ್ಲಿಷ್ ಅಲ್ಲಿ ಕೊಟ್ಟಿದಾರಂತೆ. ಜಾಸ್ತಿ ಬೇಕಂದ್ರೆ ತಮಿಳ್ನಾಡಿಗೆ ಹೋಗ್ಬೇಕಂತೆ. ನಾನು ಕೇಳಕ್ಕೆ ಇದ್ರ ವಿಷಯ ಕೇಳಲಿಕ್ಕೆ ತಮಿಳ್ ಏ, ನೀವೆಲ್ರಿ ಇದ್ರಿ, ನೀವೆಲ್ಲಿದ್ರಿ? ವಿತ್ ಡಾಕ್ಯುಮೆಂಟ್ ಇದೆ, ನೀವ್ ಯಾಕ್ರಿ ಅವ್ರನ್ನ ಇದು ಮಾಡ್ತೀರಾ ಸಾಹೇಬ್ರೆ? ನೀವ್ ಯಾಕೆ ಅವ್ರನ್ನ ಪರವಾಗಿ ಮಾತಾಡ್ತಾ ಇದೀರಿ? ನೀವ್ ಯಾಕೆ ಪರವಾಗಿ ಮಾತಾಡ್ತಾ ಇದೀರಿ? ಇಲ್ಲಿ ಮಾತಾಡೋ ರೆಕಾರ್ಡ್ ಇದೆ, ನೀವ್ ಹೇಗಿಲ್ಲ ಅಂತ ಹೇಳ್ತೀರಿ? ನೀವ್ ಹೇಗಿಲ್ಲ ಅಂತ ಹೇಳ್ತೀರಿ ಸರ್? ನೀವ್ ಯಾಕಿಲ್ಲ ಅಂತ ಹೇಳ್ತೀರಿ? ಯಾಕೆ ಒಳಗಡೆ ಬನ್ನಿ ಅಂತ ಕರೆದ್ರಂತನ? ಯಾಕೆ ಒಳಗಡೆ ಬನ್ನಿ ಅಂತ ಕರೀತಾರ ಅವರು? ಹಾ, ಆಯ್ತಾ?
ಕರ್ದವ್ರೆ ಅಂತ ನಾನು ಒಳಗಡೆ ಹೋಗಲ್ಲ.
ಬಂದ್ ಬಂದವ್ರನ್ನೆಲ್ಲ ಒಳಗಡೆ ಕರೆಯುವಂತ ಅಭ್ಯಾಸವನ್ನು ಇಟ್ಕೊಂಡಿದ್ದಲ್ದೇನೆ ರಿಮಾರ್ಕ್ ಇಲ್ಲ ನೋಡಿ, ಇಲ್ಲಿ ಎಷ್ಟು ರಿಮಾರ್ಕ್ ಇದೆ ಅಂದ್ರೆ ನೋಡಿ, ಇವರು ಪೇಷಂಟ್, ಇವರು ಆಟೋ ಚಾಲಕರು, ಎರಡು ದಿನದಿಂದ ಓಡಾಡ್ತಾ ಇದಾರಂತೆ.
ಒಳಗಡೆ ಯಾಕೆ ಕರೀತಾರೆ? ಒಳಗಡೆ ಯಾಕೆ ಹೋಗ್ಲಿ ನನಗೆ?
ಎಷ್ಟು ತಿಂಗಳಿಂದ? ಒಂದು ತಿಂಗಳಿಂದ ಓಡಾಡ್ತಾ ಇದಾರೆ, ರಿಪ್ಲೇಸ್ಮೆಂಟ್ ಆಗಿಲ್ಲ. ಇವರು ನಾಲ್ಕು ತಿಂಗಳಿಂದ ಓಡಾಡ್ತಾ ಇದಾರೆ. ಈಗ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ಬೇಕು. ಅಡ್ಮಿಟ್ ಆಗ್ಲಿಕ್ಕೆ ಅವ್ರ ಹತ್ರ ನಂಬಿಕೆ ಇಲ್ಲ, ಸ್ಟಾರ್ ಹೆಲ್ತ್ ಕ್ಲೈಮ್ ಆಗಲ್ವಂತ. ಕೆ ಜಿ ಎಫ್ ಇಂದ ಬಂದಿದ್ದಾರೆ ನೋಡಿ. ಆ? ಇಷ್ಟು ಸಮಸ್ಯೆ ಮಾಡಿದ್ದಲ್ದೆ ಅಲ್ಲಿ ನೋಡಿ ಇಲ್ಲಿ.